ಹದಿನೆಂಟು ದಿನ ಜೈಲಿಗೆ ಹಾಕಿ ಸರ್.
ಹಾಂ, ಹದಿನೆಂಟು ದಿನ ಜೈಲು ಹಾಕಿರು. ಹದಿಮೂರು ವರ್ಷ ಕೋರ್ಟ್ ಕೇಸ್ ಇತ್ತು, ನನ್ನ ಕಡೆ ಆಯ್ತದು.
ಹೌದು, ಹಾಂ ಆಯ್ತು. ಇದ್ರಿ ಕಾಳಜಿ ಅಂದರೆ ಹಾಂ
ಹದಿಮೂರು ವರ್ಷ ನಾನು ಖಾಲಿ ಚಪ್ಪಲಿ ಹಾಕಲಿಲ್ಲ, ಕೂದಲು ತೆಗಿಲಿಲ್ಲ, ಗಡ್ಡ ತೆಗಿಲಿಲ್ಲ.
ಹಾಂ
ಹದಿಮೂರು ವರ್ಷ ಸನ್ಯಾಸಿ ಥರ ಇದ್ದೆ.
ತಡಿ ತಡಿ ನೋಂಕೊ ನೋಂಕೊ.
ಇದು ಇಂಡಿಯಾದಲ್ಲ, ಇದು ಫಾರಿನಿಂದ ಮಳೆಗಾಲದಲ್ಲಿ ವಲಸೆ ಬರುವಂಥ ಪಕ್ಷಿ ಇದು.
ಇಂಡಿಯಾದಲ್ಲ. ಎಷ್ಟು ದಿನ ಎಷ್ಟು ದಿನ ಒಂದು ದಿವಸಕ್ಕೆ ಎಷ್ಟು ತಿನ್ಬೋದು ಸರ್ ಅದು?
ಇದು ಸುಮಾರು ಇನ್ನೂರು ರೂಪಾಯಿ ಮೀನು ತಿನ್ನುತ್ತೆ ದಿನ ದಿನ ಇನ್ನೂರು ರೂಪಾಯಿ ಮೀನು ತಿನ್ನುತ್ತೆ.
ಒಪ್ಪು ದಿನ ಎಲ್ಲಿ ಇಟ್ಕೊಳ್ತಾರೆ? ಏ ಎಲ್ಲಿ ಇಟ್ಕೊಂತೀಯ ಒಳಗೆ?
ಅದು
ಇದು ಬಾತ್ಕೋಳಿಯ
ಅಲ್ಲ, ಇದು ಸಮುದ್ರಕ್ಕಾಗಿ, ಇದು ಪೆಟ್ಟಾಗಿ ನನ್ನಲ್ಲಿ ಬಂದಿರೋದು.
ಸಮುದ್ರಕ್ಕಾಗೆ. ಹಾಂ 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 ಹಾಂ
ನಾನು ರೆಡಿ ಮಾಡಿದೆ, ಈಗ ಹಾರಿ ಹೋದ್ರೆ ವಾಪಸ್ ಮನೆಗೆ ಬರುತ್ತೆ ಅದು.
ಬರುತ್ತಾ?
ಹಾಂ, ಇದು ಮೀನು ಕೊಡಿ, ಮೀನು ಕೊಡೋ,
ಸಮುದ್ರಕ್ಕಾಗೆ ಸಮುದ್ರಕ್ಕಾಗೆ.
ಮೀನು ಕೊಡು. ಇದು ನೋಡಿ, ನನ್ನ ಕೈಲೇ ಬಂದು ಮೀನು ತಿನ್ನುತ್ತೆ ನೋಡಿ.
ಹೌದಾ? ನೋಡುವ.
ಸುಮ್ಮನೆ ಬಿಡು, ಬಾ, ಏ ಹೇಳಿ ಬಾ ಬಾ.
ಬಂತು ಬಂತು.
ಇದು ನೋಡಿ, ನನ್ನ ಕೈಲೇ ತಿನ್ಬೇಕಂತ ಭಾರಿ ಖುಷಿ.
ಹಾಂ ಕೈಯಲ್ಲಿ ತಿನ್ಬೇಕು. ಹೌದು ಅಲ್ಲ ವೀಕ್ಷಕರು ನೋಡಿ ಕೈಯಲ್ಲಿ.
ಇನ್ನೊಂದು ಸ್ಪೆಷಲ್ ಇತ್ತು ಈಗ ಒಳಗಿತ್ತ ಸಣ್ಣ ಮಗು.
ಹಾಂ ಹಾಗೆ ಹಾಗೆ ಹಾರಿ ತಿಂತ ನೋಡಿದ್ದು ಸಮುದ್ರಕ್ಕಾಗೆ ಅಂತ.
ಮಗು. ಹತ್ತು ಕಡೆ ಬೆಚ್ಚಿ ಅದು ಹೋಯ್ತು ಅದು ನಮ್ಮ
ಹಾಗೆ ಹಾಗೆ
ತಡಿ ತಡಿ ನೋಂಕೊ ನೋಂಕೊ.
ಇದು ಇಂಡಿಯಾದಲ್ಲ, ಇದು ಫಾರಿನಿಂದ ಮಳೆಗಾಲದಲ್ಲಿ ವಲಸೆ ಬರುವಂಥ ಪಕ್ಷಿ ಇದು.
ಇಂಡಿಯಾದಲ್ಲ. ಎಷ್ಟು ದಿನ ಎಷ್ಟು ದಿನ ಒಂದು ದಿವಸಕ್ಕೆ ಎಷ್ಟು ತಿನ್ಬೋದು ಸರ್ ಅದು?
ಇದು ಸುಮಾರು ಇನ್ನೂರು ರೂಪಾಯಿ ಮೀನು ತಿನ್ನುತ್ತೆ ದಿನ ದಿನ ಇನ್ನೂರು ರೂಪಾಯಿ ಮೀನು ತಿನ್ನುತ್ತೆ.
ಒಪ್ಪು ದಿನ ಎಲ್ಲಿ ಇಟ್ಕೊಳ್ತಾರೆ? ಏ ಎಲ್ಲಿ ಇಟ್ಕೊಂತೀಯ ಒಳಗೆ?
ಅದು ಸೀದಾ ನುಂಗುದೆ ಅಲ್ವಾ?
ಅಲ್ಲಿ ನುಂಗುದೆ ಗುಳುಮ್ಮ. ಓ ಸೀದಾ ನುಂಗುದೆ.
ನುಂಗುದೆ.
ಇದು ನಿಮಗೆಲ್ಲ ಕೈ ಸಿಕ್ಕುವಂಥ ಪಕ್ಷಿಯೂ ಅಲ್ಲ ಇದು. ಇದು ಯಾವುದೋ ಜನ್ಮದ ಋಣ ನನ್ನಲ್ಲಿ ಬಂತು ಅಷ್ಟೇ.
ಅಲ್ಲ ಅಲ್ಲ, ಅಷ್ಟೇ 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 ಖಂಡಿತ.
ಬಾ,
ಓ ಹೋ ಹೋ ಹಾಂ ದಿವಸ ಕೊಡುದು ನೀವಲ್ಲ?
ಇದೆಲ್ಲ ಕಟ್ ಮಾಡು.
ಓ
ಪೇಪರ್ ತಗೋ.
ಏನು ಮಾಡುದಿಲ್ಲ, ಎಂತ ಮಾಡುದಿಲ್ಲ.
ಎಂತ ಮಾಡುದಿಲ್ಲ, ಬನ್ನಿ.
ಆಯ್ತು.
ಇದೆಲ್ಲ ಆಡುಗಳು.
ಹಾಡುಗಳು ಊರಿದೆ.
ಹಾಂ, ಇದು ಅಮೆರಿಕದ ಆಡು, ಇದು ಚಿಕ್ಕ
ಇದು ಅಮೆರಿಕದ್ದು.
ಯಾವ್ದಿದ್ದ?
ಆಡು, ದೊಡ್ಡದಾಗುದಿಲ್ಲ.
ಹಾಂ, ಅಮೆರಿಕದ್ದು.
ಇಲ್ಲಿ ನೋಡಿ, ಚಿಕ್ಕ ಜಾತಿ ಅದು, ದೊಡ್ಡದಾಗುದಿಲ್ಲ.
ಓಹೋ ಹೋ ಹೋ, ಇದು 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 ಅಮೇರಿಕ ಹಾಡು.
ಹಾಂ, ಅದು ಗಂಡು, ಇದು ಹೆಣ್ಣು.
ಓಹೋ ಹೋ ಹಾಂ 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 ಹಾಂ
ಅದು ಇಂಡಿಯಾದ, ಆಚೆದು ಇಂಡಿಯಾದು. ಇದು ಎಂಬತ್ತು ಸಾವಿರ ಇದೆ ಜೋಡಿಗೆ, ಎಂಬತ್ತು ಸಾವಿರ.
ಜೋಡಿಗೆ ಎಂಬತ್ತು ಸಾವಿರ. ಓಹೋ ಹೋ ಆಡು. ಇದು ಗಂಡು ಹೆಣ್ಣ, ಇದು ಗಂಡು.
ಹಾಂ, ಅದು ಗಂಡು, ಗಂಡು ಆಡು.
ಇದು ಇದು ಇವ ಕೋಡಿನವ. ಇದು ಇದು ಅಮೇರಿಕ.
ಈ ಸಿಂಹಗಳು ಹೊಸ ಬರುತ್ತಲ್ಲ ಹಾಗೆ ಮಿನಿಚರ್, ಅದು ಚಿಕ್ಕ ಜಾತಿ, ಎಲ್ಲಿ ಬೇಕಾದ್ರೂ ಸಾಕ್ಬೋದು ಅದನ್ನು.
ಹಾಂ ಹೌದು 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 ಹೌದು. ಎಲ್ಲಿ ಬೇಕು ಸಾಕು. ಓಹೋ
ಇದು ನೋಡಿ ಆಸ್ಟ್ರೇಲಿಯನ್ ಡಕ್ಕು.
ಆಸ್ಟ್ರೇಲಿಯನ್ ಡಕ್. ಓ
ಇದು ಮುಖದಲ್ಲಿ ಡಿಸೈನ್ ಬರುತ್ತೆ, ಮತ್ತೆ ಹಾರಿ ಹೋಗುತ್ತೆ, ಬೇರೆ ಪಾರಿವಾಳ ಥರ ಹಾರಿ ಹೋಗಿ ವಾಪಸ್ ಬರುತ್ತೆ ಮನೆಗೆ.
ಓ ಆ ಥರ.
ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ.
ಹೋ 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 ಆ ಥರದ್ದು.
ಇಂಡಿಯಾದ ಮರಿ ಮಾಡುದಿಲ್ಲ, ಇದು ಮರಿ ಮಾಡುತ್ತೆ.
ಹಾಂ
ಇದು ಆಸ್ಟ್ರೇಲಿಯನ್ ಡಕ್, ಮಣಿಲ ಅಂತ, ಮಣಿಲ ಅಂತ, ಮಾಸ್ಕೋ ಡಕ್ ಅಂತ.
ಅಲ್ಲಿದು ಡಕ್ ಬಾತುಕೋಳಿ ಬಾತುಕೋಳಿ Moscow duck. ಓಹ್ Moscow duck.
ಮುಖದಲ್ಲಿ ನೋಡಿ ಡಿಸೈನ್ ನೋಡಿ ಅದು.
ಹೌದು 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 ಹೌದು. ಹಾಂ ಚಂದ ಇದೆ. ಎಷ್ಟಿದೆ ಸರ್? ತುಂಬ ಇದೆಯಾ? ತುಂಬ ಇದೆಯಾ?
ಹಾ, ಒಟ್ಟು ಒಂದು ಆಚೆಗೆಲ್ಲ ತುಂಬ ಇದೆ, ಗಿನಿ ಫಾಲ್ ಎಲ್ಲ ಇದೆ.
ತುಂಬ ಇದೆ. ಹೌದು.
ಬನ್ನಿ ವೀಕ್ಷಕರೇ, ಐತಾಳರು ತೋರಿಸ್ತಾರೆ ಎಲ್ಲ ಏನಿದೆ ಅಂತ. ನೋಡಿ, ದನಗಳಿದೆ ಬಹಳಷ್ಟು.
ಇದು ನೋಡಿ ಇಲ್ಲಿ ಅದು ಗಿನಿ ಫಾಲ್ ಅಂತ ಹುಂಡು ಹುಂಡಿತ್ತಲ್ಲ, ಹಾಂ, ಅದು ಆಸ್ಟ್ರೇಲಿಯಾದ ಕಾಡು ಕೋಳಿ.
ಓ, ಇಲ್ಲಿದೆ. ಒಪ್ಪೋ, ಅದು ಆ ಒಳಗಿದಾ? ಹಾಂ
ಈಗ ಇಂಡಿಯಾದಲ್ಲಿ ಬ್ರೀಡ್ ಮಾಡ್ತಾ ಇದೆ, ಬ್ರೀಡ್ ಆಗುತ್ತೆ ಅದು.
ಹಾಂ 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 ಹೋ,
ಅದು ಸಣ್ಣ ಪುಟ್ಟ ಹಾವಿನ ಮರಿ ಎಲ್ಲ ತಿನ್ನುತ್ತೆ ಅದು.
ತಿನ್ನುತ್ತೆ.
ಆ ಮನೆ ಕಾವಲಿಗೂ ಅದನ್ನು ಸಾಕ್ತಾರೆ. ಯಾರಾದರೂ ಹೊರಗಿನವ್ರು ಬಂದರೆ ಗಟ್ಟಿ ಕೂಗುತ್ತೆ ಅದು, ಹೊರಗೆ ಬಿಟ್ಟಾಕಿ ಸಾಕಿದ್ರೆ.
ಹೋ ಹೋ ಹೋ, ಅದು ಕೂಗುತ್ತಾ? ಹೋ ಹೋ ಹೋ, ಯಾವುದು ಆಸ್ಟ್ರೇಲಿಯಾದ ಅದು?
ಹಾಂ, ಇದು ಆಸ್ಟ್ರೇಲಿಯಾದು ಕಾಡು ಕೋಳಿ, ಅದು ಗಿನಿ ಫಾಲ್ ಅಂತ ಅದರ ಹೆಸರು.
ಹಾಂ ಹಾಂ, ಕಾಡು ಕೋಳಿ, ಗಿಣಿ ಫಾಲ್, ಮಾಸ್ಕೋ ಡಕ್ಗಳು.
ಇದೆಲ್ಲ ಮಾಸ್ಕೋ ಡಕ್ಕುಗಳು. ಮೊದಲು ಆಸ್ಟ್ರಿಚ್ ಎಲ್ಲ ಇತ್ತು ಇಲ್ಲಿ, ಅದೆಲ್ಲ ರೈಡ್ ಆದಾಗ ಎಲ್ಲ ಹೋಯ್ತು ನಮ್ಮದು.
ಅಷ್ಟಿತ್ತು. ಹಾಂ, ರೈಡ್ ಆಯ್ತು ನಿಮ್ಗೆ ಈಗ.
ಹಾಂ, ಎರಡು ಸಾವಿರದ ಏಳರಲ್ಲಿ ಹದಿನೆಂಟು ದಿನ ಜೈಲಿಗೆ ಜೈಲು.
ಓ, ನಿಮ್ಮನ್ನು ಜೈಲಿಗೆ ಹಾಕಿದ್ರು.
ಹಾಂ, ಹದಿನೆಂಟು ದಿನ ಜೈಲು, ಹದಿಮೂರು ವರ್ಷ ಕೋರ್ಟ್ ಕೇಸ್ ಇತ್ತು.
ಎಂತ ಪ್ರಾಣಿಗೆ ಹಿಂಸೆ ಮಾಡ್ತಾರೆ?
ಹಾಂ, ಪ್ರಾಣಿ ಹಿಂಸೆ ಕೊಡ್ತಾರಂತ.
ಹದಿನೆಂಟು ದಿನ ಜೈಲಿಗೆ ಹಾಕಿದ್ರು.
ಹಾಂ, ಹದಿನೆಂಟು ದಿನ ಜೈಲು ಹಾಕಿರು, ಹದಿಮೂರು ವರ್ಷ ಕೋರ್ಟ್ ಕೇಸ್ ಇತ್ತು.
ಛೇ, ಹೌದು. ಹಾಂ, ಆಯಿತು.
ನನ್ನ ಕಡೆ ಆಯ್ತು ಅದು.
ಅಲ್ಲಪ್ಪ, ನೀವು ಏನು ಏನು ನಿಮ್ಮ ತಪ್ಪೇನಿಲ್ಲ. ಏನು ನೀವೇನು ಬಿಸ್ನೆಸ್ ಮಾಡ್ತಿಲ್ಲ, ಮತ್ತು ಅದ್ರ ಬಗ್ಗೆ ಅದನ್ನ ಕಾಳಜಿ ಮಾಡ್ತಿದ್ದೀರಿ.
ಹದಿಮೂರು ವರ್ಷ ನಾನು ಖಾಲಿ ಚಪ್ಪಲಿ ಹಾಕಲಿಲ್ಲ, ಕೂದಲು ತೆಗಿಲಿಲ್ಲ, ಗಡ್ಡ ತೆಗಿಲಿಲ್ಲ.
ಕಾಳಜಿ ಅಂದರೆ ಹಾಂ ಹಾಂ
ಹದಿಮೂರು ವರ್ಷ ಸನ್ಯಾಸಿ ಥರ ಇದ್ದೆ ನಾನು.
ಹಾಂ, ಕೇಸ್ ತೀರ್ಮಾನ ಆಗಲಿ.
ಹಾಂ, ಕೇಸ್ ತೀರ್ಮಾನ ನನ್ನ ಕಡೆ ಆಗೋಲ್ಲರಿಗೂ ನಾನು ಬಿಡಲಿಲ್ಲ ಅದನ್ನು.
ಹಾಂ, ಈಗ ತೀರ್ಮಾನ ಆಯಿತು.
ಹಾಂ, ನನ್ನ ಕಡೆ ತೀರ್ಮಾನ ಆಯಿತು.
ತೀರ್ಮಾನ ಆಗಿ ತುಂಬ ವರ್ಷ ಆಯ್ತು ಈಗ.
ಹಾಂ, ತುಂಬ ವರ್ಷ ಆಯ್ತಲ್ಲ.
ಅದು ನಾವು ಪೇಪರಲ್ಲಿ ಅವತ್ತೆಲ್ಲ ಓದಿತ್ತು ಒಂದು ಸರ್ತಿ.
ಹೌದೌದು ಹೌದು.
ಹೌದು
ಅಲ್ಲ, ಇಡೀ ದೇಶಾದ್ಯಂತ ಹೋರಾಟ ಮಾಡಿದ್ರು ಜನ, ನ್ಯಾಯಕ್ಕಾಗಿ ಹೋರಾಟ ಅಷ್ಟೇ.
ಹೌದು, ಹೋರಾಟ. ಹೌದು ಹೌದು, ನಿಜವಾಗಿ ರಕ್ಷಣೆ ಮಾಡು ನ್ಯಾಯಕ್ಕೆ ಅಷ್ಟೇ ಅಷ್ಟೇ, ಇದ್ರಲ್ಲಿ ತಪ್ಪೇನು?
ನಾವು ಬ್ರಾಹ್ಮಣರಾಗಿ ಯಾರು ಒಬ್ಬರು ಪ್ರಾಣಿ ಸಾಕಿ ತೋರಿಸಿದ್ರೆ ಸಾಕು ನಮಗೆ.
ಹೌದು, ಯಾರಿಲ್ಲ.
ಹ್ಞೂ,
ಹೌದು, ಲವ್ ಬರ್ಡ್ಸ್ ಎಲ್ಲಿ ಸರ್ ಅದು?
ಲವ್ ಬರ್ಡ್ಸ್ ಬೇಕಂತ ಯಾರಿಗೆ? ಇಲ್ಲ ಇದೆ ಬನ್ನಿ ಬನ್ನಿ ಬನ್ನಿ.
ಓಹೋ ಹೋ, ಏನಾ
ಎಂತ ಎಂತ ಕವರಿಗೆ ಹಾಕಿ ಕೊಡು ಅಂತ ಯಾವ್ದ್ರ ತಗೊಳತ್ರಿ?
ಓಹೋ, ಪ್ಯಾಕೆಟಿಗೆ ಹಾಕಿ ಕೊಡ್ತಾರಲ್ಲ ನೋಡಿ ನೋಡಿ, ಪಕ್ಷಿಗಳೆಷ್ಟಿದೆ ನೋಡಿ ವೀಕ್ಷಕರೇ, ನೋಡಿ ನೋಡಿ.
ಕವರಿಗೆ ಹಾಕಿ ಕೊಡಲ್ಲ. ಒಂದು ಎರಡು
ಮೃಗಾಲಯ ಅಂತೆಲ್ಲ ಹೇಳ್ತಾ ಹೋಗ್ತಾರೆ, ಝೂ ಅಂತೆಲ್ಲ ಹೋಗ್ತಾರಲ್ಲ, ಝೂಗಿಂತ ಜಾಸ್ತಿ ಇಲ್ಲಿದೆ ನೋಡಿ. ಇಲ್ಲ ಖರ್ಚು ಎಷ್ಟಿತ್ತು ನಿಜ, ಅಯ್ಯಪ್ಪ. ನೋಡಿ, ಇದು ಲವ್ ಬರ್ಡ್ಸಾ? ನೋಡಿ ವೀಕ್ಷಕರು, ನೋಡಿ ನೋಡಿ ಇಲ್ಲಿ. ಓ, ಗಿಳಿ ನೋಡಿ, ರಾಶಿ ಇದೆ ನೋಡಿ ಗಿಳಿ. ನೋಡಿ ಗಿಳಿಗಳು ನೋಡಿ, ಇನ್ನೊಂದು ದೊಡ್ಡ ಗಿಳಿ ಇದೆ ನೋಡಿ.
ಎರಡು
ಕುಕ್ಕು ನೋಡಿ ನೋಡಿ, ಇದು ಕಲರ್ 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 ಇದೆ.
ಇದು ಸನ್ ಕಾರ್ನರ್ ಅಂತ, ಇದೊಂದು ಜಾತಿ ಗಿಳಿ.
ಇದಾ? ಓಹೋ ಹೋ ಹೋ ಓಹೋ, ಇದು ಯಾವ ಬೇಕು? ಕಲರ್ Persian cat.
ಅದು Persian cat, Persian cat.
ಓಹೋ ಹೋ, ನಿದ್ರೆ ಜಾಸ್ತಿ ಅದಕ್ಕೆಲ್ಲ.
ಇದು ಅತಿ ಚಿಕ್ಕ ಪಾರಿವಾಳ ನೋಡಿ, ಡೈಮಂಡ್ ಡವ್ ಅಂತ, ಸಣ್ಣ ಪಾರಿವಾಳ, ದೊಡ್ಡದಾಗುದಿಲ್ಲ, ಅಷ್ಟೇ ಚಿಕ್ಕದದು.
ಹ್ಞೂ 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 ಹ್ಞೂ, ಸಣ್ಣದೇ ಅದು.
ನಮ್ಮಲ್ಲಿ ಹಲಸಿನಕ್ಕಿ ಅಂತ ಕೇಳಿರ್ಬೋದು ನೀವು, ಅದರಲ್ಲೂ ತುಂಬ ಚಿಕ್ಕದಿದೆ, ಅತಿ ಚಿಕ್ಕ ಪಾರಿವಾಳ ಅದು.
ಹೌದು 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 ಹೌದು, ಸಣ್ಣದಿದೆ ನೋಡಿ.
ಎಲ್ಲ ಹೊರಗಿದ್ದದು, ಆಸ್ಟ್ರೇಲಿಯಾದದು, ಇಂಡಿಯಾದಲ್ಲ. ಇದು ಪಿಂಚಸ್ ಅಂತ ಗುಬ್ಬಿಗಳು.
ಇದಾ ಗುಬ್ಬಿಗಳು.
ಇದು ಗ್ರೀನ್ ಚಿಕ್ ಅಂತ, ಎಲ್ಲ ಫಾರಿನ್ ಗಿಳಿ.
ಗ್ರೀನ್ ಫಾರಿನ್ ಗಿಳಿ, ಗ್ರೀನ್ ಚಿಕ್. ಇದು ಸಣ್ಣ ಸಣ್ಣದು ಗುಬ್ ಗುಬ್ ಗುಬ್ಬಚ್ಚಿ, ಬಾಂಗ್ಲ ಗುಬ್ಬಿಗಳೆಲ್ಲ.
ಹಾಂ, ಅದೆಲ್ಲ ಬಾಂಗ್ಲಾದೇಶ ಗುಬ್ಬಿಗಳು. ಹಾಂ, ಎಲ್ಲ ಬೆಂಗಾಲ್ ಇದು ಫಿಂಚಸ್ ಅಂತ.
ಹೌದು. ಹಾಂ, ಇದೆಲ್ಲ ಗೂಡು ನೀವು ಮಾಡಿಟ್ಟದಲ್ಲ?
ಹಾಂ, ಅದೆಲ್ಲ ಮಡಿಕೆ ಮರಿ ಮಾಡ್ತಾವ.
ಹಾಂ, ಅದರೊಳಗೆ ಕೂತ್ಕೊಳ್ತವೆ.
ಹಾಂ, ಅದೆಲ್ಲ ಸಾಕುವಂಥದ್ದು.
ಹಾಂ, ಹೌದು.
ಬಾಂಬೆ ಮಾರ್ಕೆಟಲ್ಲಿ ಬೇಕಾದಷ್ಟು ಸಿಗುತ್ತೆ ಅದು, ಬೆಂಗಳೂರು ಮಾರ್ಕೆಟಲ್ಲಿ ಸಿಗುತ್ತೆ.
ಓ, ಇದು ಈ ಥರ ಈ ಥರ ಸಿಗುತ್ತಾ ಡಬ್ಬ?
ಹಾಂ, ಸಿಗುತ್ತೆ ಎಲ್ಲ ಹಣ ಕೊಟ್ಟರೆ ಅದೆಲ್ಲ ಕೇಜ್ ಬರ್ಡ್ಗಳು.
ಹೌದು.
ಅದು ಹೊರಗಡೆ ಬಿಟ್ಟರು ಬದುಕುದಿಲ್ಲ.
ಇದೆಲ್ಲ ಬಿಟ್ಟು ಹೌದು, Persian cat.
ಇದೆಲ್ಲ Persian cat, Persian cat.
ಇವಕ್ಕೆ ನಿದ್ರೆ ಜಾಸ್ತಿ ಅಲ್ಲ ಅಡಿಗರೆ?
ಹಾಂ, ತಿನ್ನೋದು ಮಲಗುದು, ನೀವು ಬಿಸ್ಕೆಟ್ ತಿನ್ನೋದು ಮಲಗುದು, ಮತ್ತೆ ಇಲಿಯೆಲ್ಲ ಹಿಡಿಯುದಿಲ್ಲ ಅದು.
ಆಯ್ತಲ್ರ ಅದೇ ಅಷ್ಟೇ. ಎಂತ ಇವ್ರದ್ದಾ? ಇವರಿಬ್ರಾ? ಓಹೋ,
ಸ್ವೀಟಿ ಏನ್ ಸರ್ ಸ್ವೀಟಿನ
ಸ್ವೀಟಿ.
ಹೇಳ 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 ಹೇಳ.
ಇದು ಒಳ್ಳೆ ಸ್ವೀಟ್ ಹೆಸರು ಸ್ವೀಟಿಯಾ ಅಲ್ಲ?
ಹಾ, ತುಂಬ ಆಡುದು ಹೇಳ.
ಬೇಬಿ
ಓಹೋಹೋ, ಹೌದಾ?
ಅದು ಕಣ್ಣು ಡ್ಯಾಮೇಜ್ ಆಯ್ತು ನಮ್ದು.
ಕಣ್ಣು ಸ್ವಲ್ಪ ಇದಾಯ್ತು.
ಕಣ್ಣು ಬಾ ಬಾ.
ಸ್ವಲ್ಪ ಅದು ಕಣ್ಣೀರು ಬರ್ತದಲ್ಲ.
ಕಣ್ಣಿಗೆ ಪೆಟ್ಟು ಕೊಟ್ಟೆ ನಾನು
ಯಾರು ಕೊಟ್ಟದ್ದು? ಇದು ಪೆಟ್ಟಾಯಿ ಬಂದ ಬೇಕು ನಾಯಿ.
ಸ್ವೀಟಿ ಸ್ವೀಟಿ
ಬೆಕ್ಕಲ್ಲ ನಾಯಿ.
ನಾಯಿ ಅದೇ ನಾಯಿ ನಾಯಿ ಪೆಟ್ಟಾಯಿ ಬಂದ ಅಲ್ಲ?
ನಾಯಿ ಇದು. ಇಲ್ಲ ಇದು ನನ್
ಅಲ್ಲ, ಇದು ಪೆಟ್ಟಾಯಿ ಬಂದ ನಾಯಿ.
ಅದು ಕಣ್ಣು ಬೆಟ್ಟ.
ಇಲ್ಲ, ಅವರಿಬ್ಬರು ಜೋಡಿ ರಾಕಿ ಮತ್ತು ಸ್ವೀಟಿ.
ಹೌದು, ರಾಕಿ ಸ್ವೀಟ್ ಜೋಡಿ.
ಹಾ.
ಹೊಗ್ಗಿತ್ತಲ್ಲಿ.
ಸ್ವೀಟಿ ನನ್ನ ಜೋಡಿ ಅಂತ ಹೇಳ್ತೇವ ಅಲ್ಲ?
ಹಾ, ಎದ
ಓ ರಾಕಿ ನನ್ನ ಜೋಡಿ ಅಂತ ಇವಳು ಹೇಳ್ತೇವೆ.
ನೀ ಕೊಡ್ದಂಗೆಲ್ಲ ಹೋದೆ ಅಲ್ಲ, ಅದು
ಓಯ್ ಟಿಟ್ಟು.
ಐಕ್ ನಿದ್ರೆ ಕಮ್ಮಿ ಆಪುಂಡೆ, ಅವು
ಪೊಗ್ಗಿತ್ತು.
ಹಾಂ, ಹೌದು.
ನಿದ್ರೆ ಕಮ್ಮಿ ಕಣ್ಣು ಕುರುಂಗು ಬರ್ಪುಂಡೆ ಅಂಚ.
ಹ್ಞೂ.
ಇಲ್ಲಿ ನೋಡಿ.
ಒಡೆಯರೆ ಮಗು. ಹಾ, ಮಗು ಇಲ್ಲಿ.
ಪ್ರಾಣಿ ರಕ್ಷಣಾ ಕೇಂದ್ರ ರಿಜಿಸ್ಟರ್ಡ್, ಸಾಲಿಗ್ರಾಮ, ಉಡುಪಿ ಜಿಲ್ಲೆ. ಈ ಸಂಸ್ಥೆಗೆ ತಾವು ಸಹಾಯ ಮಾಡಲು ಇಚ್ಛಿಸಿದರೆ ಫೋನ್ಪೇ ನಂಬರನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಲಾಗಿದೆ. ಆ ಫೋನ್ಪೇ ನಂಬರಿಗೆ, ಅಂದರೆ ಆ ಸಂಸ್ಥೆಯ ಟ್ರಸ್ಟಿ ಸುಧೀಂದ್ರ ಐತಾಳ್ ಅವರಿಗೆ ನೀವು ಫೋನ್ಪೇ ಮೂಲಕ ನಿಮ್ಮ ಮನಸ್ಸಿಗೆ ಹಿಡಿಸಿದ ಮೊತ್ತವನ್ನು ಕಳಿಸಿಕೊಡಬಹುದು. ಪ್ರಾಣಿಗಳ ರಕ್ಷಣೆ ಮಾಡಿದಂತಾಗುತ್ತೆ. ಪ್ರಾಣಿಗಳ ಪಾಲಿನ ದೇವರು ಸುಧೀಂದ್ರ ಐತಾಳ್ರವರು. ದಯವಿಟ್ಟು ಅವರಿಗೆ ಪ್ರೋತ್ಸಾಹ ನೀಡಿ, ಅದೇ ರೀತಿ ನಿಮ್ಮ ಕೈಲಾದಷ್ಟು ಸಹಾಯ ಅವರಿಗೆ ಮಾಡಿ ಎಂದು ನಾವು ಈ ಮೂಲಕ ಕೇಳಿಕೊಳ್ತಿದ್ದೇವೆ.